ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಅಂದರೆ ಇವಾಗ ಸೇಮ್ ಕಲರ್ ಸ್ಯಾರಿ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ. ಆ ಸೇಮ್ ಕಲರ್ ಸ್ಯಾರಿ ಕೊಟ್ಟಿದ್ದಾಗ ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಡಿಸೈನ್ ಮಾಡೋದೆಂದು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಕೊಟ್ಟಿರ್ತಾರೆ ಕಸ್ಟಮರು ಸೇಮ್ ಕಲರ್ ಸ್ಯಾರಿ ಕೊಟ್ಟಿರ್ತಾರೆ. ಆಮೇಲೆ ಬ್ಲೌಸ್ ಪೀಸು ತುಂಬ ಶೈನಿಂಗ್ ಇರುತ್ತೆ. ಆ ಬ್ಲೌಸ್ ಪೀಸ್ ತುಂಬ ಶೈನಿಂಗ್ ಇದ್ದಾಗ ನಾವು ವರ್ಕ್ ಹಾಕ್ಬೇಕಂದ್ರೆ ತುಂಬ ನಾವೇನೇ ವರ್ಕ್ ಹಾಕಿದ್ರು ಕೂಡ ಅದೊಂದು ಹೈಲೈಟ್ ಅನ್ನೋದು ಕಾಣಿಸಲ್ಲ. ಯಾಕಂದರೆ ಬ್ಲೌಸೇ ಶೈನಿಂಗ್ ಇರುತ್ತೆ, ನಾವು ವರ್ಕ್ ಹಾಕಿದ್ರೆ ಏನು ಹೈಲೈಟಾಗಿ ಕಾಣಿಸುತ್ತೆ ಹೇಳಿ, ಅದಕ್ಕೆ ಅದು ಹೈಲೈಟಾಗಿ ಕಾಣಿಸಲ್ಲ. ಆವಾಗ ಆ ರೀತಿಯಾಗಿ ಎಂಬ್ರಾಯ್ಡ್ರಿ ಡಿಸೈನ್ಸು ಆ ರೀತಿಯಾದ ಸ್ಯಾರೀಸ್ಗೆ ಎಂಬ್ರಾಯ್ಡ್ರಿ ಮಾಡಿ ಅಂತ ಕೊಟ್ಟಾಗ ನಾವು ಯಾವ ರೀತಿಯಾಗಿ ವರ್ಕ್ ಹಾಕಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಯಾರಿ ಕೂಡ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ನಾನು ಏನು ಸ್ಟಿಚ್ ಮಾಡ್ತಾಯಿದ್ದೀನೋ, ಏನು ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನೋ ಅದೇ ಥರನೇ ಇದೆ ಸ್ಯಾರಿ ಕೂಡ, ಏನು ಚೇಂಜಸ್ ಏನಿಲ್ಲ. ಮತ್ತು ಅಂದರೆ ಫ್ಲವರ್ ಫ್ಲವರ್ ಇದೆ ಅಷ್ಟೇ ಸ್ಯಾರೀಲಿ, ಅದು ಬಿಟ್ಟರೆ ಕಲ್ಲರು ಶೈನಿಂಗು ಎಲ್ಲ ಸೇಮ್ ಇದೆ. ಆಗ ಇದಕ್ಕೆ ಎಂಬ್ರಾಯ್ಡ್ರಿ ಯಾಕಂತ ಕಸ್ಟಮರ್ ಹೇಳ್ಬಿಟ್ಟಿದ್ದಾರೆ. ಬಟ್ ನಾವು ಆಗಲ್ಲ, ಇದು ಕಾಣಿಸಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ರೆ ಅವರು ಒಂಥರ ಇದೇನಿದು ಈ ಥರ ಹೇಳ್ತಾರಲ್ಲ, ನಾವು ವರ್ಕ್ ಹಾಕೋಣ ಅಂದರೆ ಇವ್ರು ಈ ಥರ ಹೇಳ್ತಾ ಇದ್ದಾರೆ, ಇವ್ರು ಮಾಡೋಕ್ಕೆ ಬರಲ್ವೇನೋ, ಅದಕ್ಕೆ ಮೋಸ್ಟ್ಲಿ ಆ ಥರ ಹೇಳ್ತಾರೆ ಅಂತ ಅನ್ಕೋತಾರೆ ಅಂದ್ಬಿಟ್ಟು ನಾನು ಸರಿ ಆಯಿತು ಹಾಕ್ಕೊಡ್ತೀನಿ ಅಂತಂದರೆ ನನಗೆ ಅವಾಗ ಏನು ಅನಿಸ್ತಂದರೆ ಸ್ಯಾರಿ ಇದು ಸ್ವಲ್ಪ ಶೇಡಿಂಗ್ ಇದೆ, ಅಂದರೆ ಒಂದು ಕಡೆಯಿಂದ ಒಂದು ಕಲರು, ಒಂದು ಕಡೆಯಿಂದ ಒಂದು ಕಲರು, ಇನ್ನೊಂದು ಕಡೆಯಿಂದ ಒಂದೊಂದು ಥರ ಕಲರ್ ಕಾಣಿಸ್ತಾಯಿತ್ತು. ಡಬಲ್ ಶೇಡಿಂಗ್ ಇದ್ದಿದ್ದರಿಂದ ಡಾರ್ಕ್ ಕಲರ್ ನಾನು ಡಾರ್ಕ್ ಕಲರು ಸ್ವಲ್ಪ ಕೊಡೋಣ, ಡಾರ್ಕ್ ಬ್ಲೂ ಕಲರ್ನ ಯೂಸ್ ಮಾಡೋಣ, ಥ್ರೆಡ್ನ, ಸಿಲ್ಕ್ ಥ್ರೆಡ್ನ ಅಂತ ಅನಿಸ್ತು. ಡಾರ್ಕ್ ಬ್ಲೂ ಕಲರ್ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿ ಸ್ಯಾರಿ ಫ್ಲವರ್ ಇದ್ದ ಕಾರಣ ನಾನು ಫ್ಲವರ್ ಅನ್ನೋದನ್ನ ಕೊಟ್ಟೆ. ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆಪೋಸಿಟ್ ಕಲರ್ ಇದ್ದಾಗ ಸ್ಯಾರಿ ಆಪೋಸಿಟ್ ಕಲರ್ ಇದ್ದು ಈ ಥರ ಡಿಸೈನ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಆಪೋಸಿಟ್ ಕಲರ್ ಇದ್ದು ಈ ಥರ ಡಿಸೈನ ನಾವು ಹಾಕಬೇಕು, ಆಗ ಸಖತ್ ಮಸ್ತಾಗಿ ಕಾಣಿಸುತ್ತೆ. ಮತ್ತು ಡಿಸೈನ್ ಅನ್ನೋದು ಹೈಲೈಟಾಗಿ ಬರುತ್ತೆ, ಡಿಸೈನ್ ಅನ್ನೋದು ಹೈಲೈಟಾಗಿ ಬರುತ್ತೆ. ಅದನ್ನೇ ನಾನು ಈ ವಿಡಿಯೋದಲ್ಲಿ ಹೇಳೋದು ಏನಂತಂದರೆ, ಕಾಂಬಿನೇಷನ್ ಮೇಲೆ ನಾವು ವರ್ಕ್ ಹಾಕೋದು ಡಿಪೆಂಡ್ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾವು ವರ್ಕ್ ಹಾಕೋದ್ರ ಮೇಲೆ ವರ್ಕು ಡಿಪೆಂಡ್ ಆಗಲ್ಲ. ನಾವು ಯಾವ ರೀತಿ ಕಾಂಬಿನೇಷನ್, ಸ್ಯಾರಿ ಕಾಂಬಿನೇಷನ್ ಚೆನ್ನಾಗಿದ್ದು ಕ್ಲಾತ್ ಚೆನ್ನಾಗಿದ್ರು ಕೂಡ ಆ ಥರ ಆಗುತ್ತೆ ನೋಡಿ. ಇದು ಹೇಳ್ಬೇಕಂದ್ರೆ ಎಮರ್ಜೆನ್ಸಿ ಅರ್ಜೆಂಟಾಗಿ ಬ್ಲೌಸ್ನ ಕೊಟ್ಟಿದ್ದು ಕಸ್ಟಮರು, ಬೇಗ ಸ್ಟಿಚ್ ಮಾಡಿಕೊಡಿ, ಬೇಗ ನಾನು ಇದು ಕಸ್ಟಮರ್ಗೆ ಇದು ನಾನು ನಾಳೆನೇ ಮದುವೆಗೆ ಹೋಗಬೇಕು, ಸ್ವಲ್ಪ ಒಂದು 2 ಡೇಸ್ ಇದೆ, ಬೇಗನೆ ರೆಡಿ ಮಾಡಿಕೊಡಿ ಅಂತ ಕೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಈ ಬ್ಲೌಸ್ ಡಿಸೈನ್ನ ರೆಡಿ ಮಾಡಿದೆ. ಇದು ಸಖತ್ತ ಮಸ್ತಾಗಿ ಕಾಣಿಸ್ತಾ ಇತ್ತು. ಇದು ಡಿಸೈನ್ ಲಾಸ್ಟ್ ಫೈನಲಾಗಿ ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದನ್ನ ಡಿಸೈನ್ ನಾನು ಒಂದು ವಾರ ಗಂಟೆ ಒಳಗಡೆ ಹಾಕಿದ್ದು, ಬ್ಯಾಕು ಫ್ರಂಟು ಮತ್ತು ಸ್ಲೀವು ಮೂರೂ. ಯಾಕಂದರೆ ಇದು ಸ್ಟಿಚಡ್ ಬ್ಲೌಸ್ ಆಗಿರೋದ್ರಿಂದ ನನಗೆ ಹಾಕೋಕ್ಕೆ ತುಂಬ ಫ್ಲೆಕ್ಸಿಬಲಾಗಿ ಈಸಿಯಾಗಿ ಸಿಗ್ತಾಯಿತ್ತು ಅದು ರೊಟೇಷನು. ಅದರಿಂದ ಬೇಗನೆ ಆಯಿತು. ಇದು ಬ್ಲೌಸ್ ಮೇಲೆ ಡಿಸೈನ್ ಹಾಕೋದು ಬೇಗನೆ ಆಯಿತು. ನಾವು ಬ್ಲೌಸ್ ಪೀಸ್ ಮೇಲೆ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಫ್ಲೆಕ್ಸಿಬಲಾಗಿ ನಮಗೆ ರಿಂಗ್ ಅನ್ನೋದು ಸಿಗಲ್ಲ ಈಸಿಯಾಗಿ. ಯಾಕಂದರೆ ಅದಕ್ಕೆ ದೊಡ್ಡ ರಿಂಗ್ ಹಾಕ್ಕೊಂಡಿರ್ತೀವಿ. ಆ ದೊಡ್ಡ ರಿಂಗ್ ಹಾಕ್ಕೊಂಡಿದ್ದಾಗ ಅದು ಈಸಿಯಾಗಿ ರಿಮೂವ್ ರೊಟೇಟ್ ಮಾಡಬೇಕಾದ್ರೆ ಅದು ಮಷಿನ್ಗೆ ಹೋಗಿ ತಗ್ಲಾಕೊಳ್ಳುತ್ತೆ. ಮಷಿನ್ಗೆ ತಗ್ಲಾಕೊಂಡ್ರಾಗ ಅದು ತುಂಬ ಏನಪ್ಪ ಹಿಂಸೆ ಆಗುತ್ತೆ. ನಾವು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಹಿಂಸೆ ಆಗುತ್ತೆ. ಏನೋ ಇದು ಅದು ರಿಂಗು, ಅದರಿಂದ ರೊಟೇಷನಲ್ಲೇ ಸ್ವಲ್ಪ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಅದರಲ್ಲಿ ಸ್ಟಿಚಡ್ ಬ್ಲೌಸ್ ಮೇಲೆ ನನಗೆ ನನ್ನ ಎಕ್ಸ್ಪೀರಿಯೆನ್ಸ್ಗೆ ನನಗೆ ಅನುಭವ ಆಗಿರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಬೇಗ ಅಂದರೆ ಸ್ಟಿಚಡ್ ಬ್ಲೌಸ್ ಮೇಲೆ ಎಂಬ್ರಾಯ್ಡ್ರಿ ಹಾಕಿದ್ರೆ ಬೇಗ ಮಾಡಿಬಿಡ್ತೀನಿ. ಬರೀ ಬ್ಲೌಸ್ ಪೀಸ್ ಮೇಲೆ ಎಂಬ್ರಾಯ್ಡ್ರಿ ಹಾಕಿದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಯಾಕಂದರೆ ಫಿಕ್ಸಿಂಗ್ ಮಾಡೋದಾಗಿರ್ಬೋದು, ಕ್ಲಾತ್ನ ನೀಟಾಗಿ ಫಿನಿಶಿಂಗ್ ಕೂರಿಸೋದಾಗಿರ್ಬೋದು, ಪ್ರತಿಯೊಂದೂ ಟೈಮ್ ತೊಗೊಳುತ್ತೆ. ಆದ್ದರಿಂದ ನಾನು ಏನಪ್ಪ ಸ್ಟಿಚಡ್ ಬ್ಲೌಸ್ ಮೇಲೆ ಜಾಸ್ತಿ ಇಷ್ಟಪಡ್ತೀನಿ ಎಂಬ್ರಾಯ್ಡ್ರಿ ಹಾಕೋಕ್ಕೆ. ನಿಮಗೂ ಕೂಡ ಈ ರೀತಿಯಾದ ಎಕ್ಸ್ಪೀರಿಯೆನ್ಸ್ ಆಗಿತ್ತಂತಂದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹೌದು, ಸ್ಟಿಚಡ್ ಬ್ಲೌಸ್ ಮೇಲೆ ಎಂಬ್ರಾಯ್ಡ್ರಿನ ಬೇಗ ಹಾಕ್ಬೋದು, ಮತ್ತು ವರ್ಕ್ ಮಾಮೂಲಿ ಬ್ಲೌಸ್ ಪೀಸ್ ಮೇಲೆ ಸ್ವಲ್ಪ ನಿಧಾನ ಆಗುತ್ತೆ. ಮತ್ತು ಕಟಿಂಗ್ ಬೇರೆ ತೊಗೋಬೇಕು, ಕಟಿಂಗ್ ತೊಗೋಬೇಕಾದ್ರೆ ಎಕ್ಸ್ಟ್ರಾ ಬಟ್ಟೆ ಎಲ್ಲ ತೊಗೋಬೇಕಾಗುತ್ತೆ. ಮತ್ತು ಸಿಂಗಲ್ ಫೂಟ್ ಹಾಕ್ಕೊಂಡು ಡಿಸೈನ್ ವರ್ಕ್ ಹಾಕಿರೋ ಬ್ಲೌಸ್ನ ಸ್ಟಿಚ್ ಮಾಡಬೇಕಾಗುತ್ತೆ. ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಏನಪ್ಪ ಬ್ಲೌಸ್ ಪೀಸ್ ಮೇಲೆ ವರ್ಕ್ ಹಾಕೋದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ನೋಡಿ ಯಾವ ಥರ ವರ್ಕ್ ಹಾಕಿದೆ ಅಂತ. ಸಿಲ್ವರ್ ಜೆರಿ ಕಲರು ಥ್ರೆಡ್ಡಲ್ಲಿ ನಾನು ಬಾರ್ಡರ್ ಲೈನ್ ಅನ್ನೋದನ್ನ ಕೊಡ್ತಾಯಿದ್ದೀನಿ, ಕರ್ವ್ ಲೈನ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಮತ್ತು ಸಿಲ್ವರ್ ಬಾಲ್ ಚೈನ್ನೇ ನಾನು ಯೂಸ್ ಮಾಡಿದ್ದೀನಿ ಈ ಡಿಸೈನ್ ಮಾಡೋಕ್ಕೆ. ಸಿಲ್ವರ್ ಬಾಲ್ ಚೈನ್ನ ಯೂಸ್ ಮಾಡಿದ್ದೀನಿ. ಸಿಲ್ವರ್ ಬಾಲ್ ಚೈನ್ನ ಯೂಸ್ ಮಾಡಿ ವರ್ಕ್ ಹಾಕಿದ್ದೀನಿ. ಯಾಕಂದರೆ ಇದು ಸಿಲ್ವರ್ ಕಲರ್ ಇದೆ ಸ್ಯಾರಿ, ಗೋಲ್ಡ್ ಅನ್ನೋದು ಟಚ್ಚೇ ಇಲ್ಲ ಸ್ಯಾರಿಗೆ. ಸಿಲ್ವರು ಏನಪ್ಪ ಸಿಲ್ವರ್ ಬಾಲ್ ಚೈನನ್ನೇ ಅದಕ್ಕೆ ಯೂಸ್ ಮಾಡಿರೋದು. ನಾನು ಯಾವುದೇ ಥರದ ಗೋಲ್ಡ್ ಕಲರ್ದು ಅನ್ನೋದನ್ನ ಟಚ್ಚೇ ಮಾಡಿಲ್ಲ. ಸಿಲ್ವರ್ ಜರಿ ಥ್ರೆಡ್ಡಲ್ಲಿ ಬಾರ್ಡ್ರ್ ಲೈನ್ ಕೊಟ್ಟಿದ್ದೀನಿ, ಸಿಲ್ವರ್ ಕಲರಲ್ಲಿ ಕರ್ವ್ ಲೈನ್ನ ಕೊಟ್ಟಿದ್ದೀನಿ. ಮತ್ತು ಒಂದು ಸ್ವಲ್ಪ ಡಾರ್ಕ್ ಬ್ಲೂ ಕಲರಲ್ಲಿ ಏನಪ್ಪ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಡಾರ್ಕ್ ಬ್ಲೂ ಕಲರಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಮತ್ತು ಫ್ಲವರು ಅದೆಲ್ಲ ಡಾರ್ಕ್ ಬ್ಲೂ ಕಲರಲ್ಲೇ ಎಂಬ್ರಾಯ್ಡ್ರಿ ಮಾಡಿದ್ದೀನಿ. ಓಕೆನಾ. ಬಾಲ್ ಚೈನ್ ಕೂಡ ಅಷ್ಟೇ ಸಿಲ್ವರ್ ಕಲರ್ನೇ ಯೂಸ್ ಮಾಡಿದ್ದೀನಿ. ಬಾಲ್ ಚೈನ್ ಕೂಡ ಸಿಲ್ವರ್ ಕಲರಲ್ಲೇ ಯೂಸ್ ಮಾಡಿದ್ದೀನಿ. ನೋಡಿ, ನಾನು ಬಾಲ್ ಚೈನ್ ಅಟ್ಯಾಚ್ ಮಾಡಾಯಿತು, ಬಾರ್ಡರ್ ಲೈನ್ ಸ್ಟಿಚ್ ಹಾಕಾಯಿತು, ಫಿಲ್ಲಿಂಗ್ ಸ್ಟಿಚ್ ಕೊಟ್ಟಾಯಿತು, ಫ್ಲವರ್ ಸ್ಟಿಚಿಂಗ್ ಆಯಿತು. ನೆಕ್ಸ್ಟ್ ಇವಾಗ ಅಲ್ಲಿ ಮಧ್ಯ ಮಧ್ಯ ಗ್ಯಾಪ್ ಇರೋದತ್ರ ಕರ್ವ್ ಶೇಪ್ ಇದೆಯಲ್ಲ, ಮೂತಿ ಚೂಪ್ ಇದೆಯಲ್ಲ, ಅಲ್ಲಿಗೆ ನಾನು ಒಂದೊಂದು ಲೀಫ್ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ. ಲೀಫ್ ಡಿಸೈನ್ನ ಡ್ರಾ ಮಾಡಿ ನಾನು ಏನಪ್ಪ ಇದು ಫ್ಲವರ್ ಪಕ್ಕ ಫಿನಿಶಿಂಗ್ ಅನ್ನೋದನ್ನ ಕೊಟ್ಟೆ, ಕವರಿಂಗ್ ಅನ್ನೋದನ್ನ ಕೊಟ್ಟೆ. ನೋಡಿ, ಬಾಲ್ ಚೈನ ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ಪೇಸ್ ಉಳ್ಕೊಂಡಿದ್ರೆ ಬೇಕಾದ್ರೆ ಡಬಲ್ ಬಾಲ್ ಚೈನ್ ಕೊಟ್ಟರು ಕವರಿಂಗ್ ಆಗುತ್ತೆ. ಸ್ಪೇಸ್ ಕಮ್ಮಿ ಇದ್ದರೆ ಸಿಂಗಲ್ ಬಾಲ್ ಚೈನ್ ಕೊಟ್ಟರೆ ಸಾಕು, ಅದು ಕವರಿಂಗ್ ಅನ್ನೋದು ನೀಟಾಗಿ ಆಗುತ್ತೆ, ಏನು ತೊಂದರೆ ಇಲ್ಲ. ಅದಕ್ಕೇ ಏನಪ್ಪ ಇದು ಸಿಂಗಲ್ ಬಾಲ್ ಚೈನ್ ನಾನು ಕೊಟ್ಟೆ, ಸ್ಪೇಸ್ ಕಮ್ಮಿ ಇತ್ತು ಸ್ವಲ್ಪ, ಸಿಂಗಲ್ ಬಾಲ್ ಚೈನೇ ಕೊಟ್ಟೆ. ನೋಡಿ, ಎಕ್ಸ್ಟ್ರಾ ಥ್ರೆಡ್ ಎಲ್ಲ ರಿಮೂವ್ ಮಾಡಿದೆ, ಮತ್ತು ಕ್ಯಾನ್ವಾಸ್ ಪೇಪರೆಲ್ಲ ರಿಮೂವ್ ಮಾಡಿದೆ. ಈಸಿಯಾಗಿ ನಾನು ಏನಪ್ಪ ಇದು ಅದೆಲ್ಲ ರಿಮೂವ್ ಮಾಡಿ ನೀಟಾಗಿ ಫಿನಿಶಿಂಗ್ ಕಾಣಬೇಕದು. ಎಲ್ಲರಿಗೂ ಅಷ್ಟೇ ನೀಟಾಗಿ ಬಂದ್ಬಿಡಲ್ಲ ಬ್ಯಾಕ್ ಸೈಡು. ಅದು ನಾವು ನೀಟಾಗಿ ಎಲ್ಲ cuttings, finishing, canvas paper removing, thread removing ಎಲ್ಲ ಮಾಡಬೇಕು. ಓಕೆನಾ. ನೋಡಿ, ಆಮೇಲೆ ಫ್ಲವರು ಖಾಲಿ ಖಾಲಿ ಥರ ಅನಿಸ್ತಾಯಿತ್ತು ನನಗೆ. ಯಾಕಂತಂದರೆ ಸ್ವಲ್ಪ ಸ್ಟೋನ್ಸ್ನ ಪ್ರಿಕ್ ಮಾಡಿದ್ರೆ ಚೆನ್ನಾಗಿರುತ್ತೇನೋ ಅಂತ ನನಗೆ ಅನಿಸ್ತಾಯಿತ್ತು. ನೋಡಿ, ಆ ಸೈಡ್ಗೆ ನಾನು ಪ್ರಿಕ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಶೂಟಿಂಗ್ ಮಾಡಬೇಕಾದ್ರೆ ಫೋನಲ್ಲಿ ಅಷ್ಟು ಕಾಣಲಿಲ್ಲ. ಈ ಸೈಡ್ ಬರ್ತೀನಲ್ವ ಇವಾಗ ಕಾಣಿಸುತ್ತೆ ನೋಡಿ ಯಾವ ಥರ ಸ್ಟೋನ್ಸ್ನ ಪ್ರಿಕ್ ಮಾಡ್ತಾಯಿದ್ದೀನಿ ಅಂತ. ಗಮ್ನ ಫಸ್ಟ್ ಹಾಕಿದೆ, ಆಮೇಲೆ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡ್ತಾಯಿದ್ದೀನಿ. ಫ್ಲವರ್ ಹತ್ರ ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಇದು, ಯಾಕಂದರೆ ಹೈಲೈಟಾಗಿ ಬಂತು ಇದು.
ಏನಂದರೆ ಮಲ್ಟಿ ಕಲರ್ ಸ್ಟೋನ್ಸ್ನೇ ಯೂಸ್ ಮಾಡೋದು ಬೆಟರು. ಯಾಕಂತಂದರೆ ಮಲ್ಟಿ ಕಲರ್ ಸ್ಟೋನ್ನ ಯೂಸ್ ಮಾಡಿದ್ರೆ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಮತ್ತು ಎಲ್ಲದಕ್ಕೂ ಸೂಟ್ ಆಗುತ್ತೆ. ಅದೇ ಥರ ಕಲರ್ ತಂದಿಟ್ಕೊಂಡ್ರೆ, ಸ್ಯಾರಿ ಕಲರ್ನೇ ತಂದಿಟ್ಕೊಂಡ್ರೆ ಸ್ಟೋನ್ಸ್ನ ನಮಗೇನಾಗುತ್ತೆ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಇನ್ನು ನೆಕ್ಸ್ಟು ಅದೇ ಕಲರ್ ಬರುತ್ತೆ ಅನ್ನೋ ಗ್ಯಾರಂಟಿ ಇರಲ್ಲ, ನೆಕ್ಸ್ಟು ಅದೇ ಕಲರ್ ಬರುತ್ತೆ ಅನ್ನೋ ಗ್ಯಾರಂಟಿ ಇರಲ್ಲ. ಆದ್ದರಿಂದ ನಾವೇನು ಮಾಡಬೇಕಂದ್ರೆ ಮಲ್ಟಿ ಕಲರ್ ಸ್ಟೋನ್ಸ್ನ ತಂದಿಟ್ಕೊಬಿಡಿ. ಮಲ್ಟಿ ಕಲರ್ ಸ್ಟೋನ್ ತಂದಿಟ್ಕೊಂಡು ಅದು ಯಾವ ಸ್ಯಾರಿಗಾದ್ರೂ ಮ್ಯಾಚ್ ಆಗುತ್ತೆ, ಯಾವ ಸ್ಯಾರಿಗಾದರೂ ಹಾಕ್ಬೋದು. ಓಕೆನಾ? ನೋಡಿ, ನಾನು ಗಮ್ಮು ಬಂದು B7000 ಅನ್ನೋದನ್ನ ನಾನು ತೊಗೊಬಂದು ಇಟ್ಕೊಂಡಿದ್ದೀನಿ. ಯಾಕಂದರೆ ಅದು ಬೇಗ ಡ್ರೈ ಆಗುತ್ತೆ. ಮತ್ತು ನಾವು ಗಮ್ಮನ್ನು ಹಾಕಿರೋದು ಬಟ್ಟೆಗೆ ಹೈಲೈಟಾಗಿ ಕಾಣಿಸಲ್ಲ, ಗಮ್ ಹಾಕಿದ್ದಾರೆ ಅಂತ ಹೈಲೈಟಾಗಿ ಗಮ್ಮು ಕಾಣಿಸಲ್ಲ. ಆದ್ದರಿಂದ B7000 ಅನ್ನೋದನ್ನ ನಾನು ತಂದಿಟ್ಕೊಂಡಿದ್ದೀನಿ. ಅದು ಬೇಗ ಪ್ರಿಕ್ ಆಗುತ್ತೆ ನನ್ನ ಅನಿಸಿಕೆ ಪ್ರಕಾರ. ಮತ್ತು ಕಿತ್ಕೊಂಡು ಕೂಡ ಬರಲ್ಲ, ಅದು ಬಟ್ಟೆಯಿಂದ ಅದು ಕಿತ್ಕೊ ಬರಲ್ಲ ಅಷ್ಟು ಸುಲಭವಾಗಿ. ನೀರಿಗೆ ಹಾಕಿದ್ರೂ ಸ್ವಲ್ಪ ಡ್ರೈ ಆದರೆ ಮತ್ತೆ ಹಾಗೆ ಇರುತ್ತೆ ಸ್ಟೋನ್ಸು ಅಂತ ನನ್ನ ಅಭಿಪ್ರಾಯ. ಮತ್ತು ಇದು ಫೆವಿಕ್ರಿಲ್ ಅಂತ ಇದೆಯಲ್ಲ, ಅದನ್ನ ಜನರಲಾಗಿ ಯೂಸ್ ಮಾಡ್ತಾರಲ್ಲ ಮೇಡಮ್ ಅಂತ ನೀವು ಹೇಳ್ಬೋದು. ಅದು ಫೆವಿಕ್ರಿಲ್ ಅನ್ನೋದು ಏನಪ್ಪ ಸ್ವಲ್ಪ ಅಂದರೆ ಅದು ಸ್ವಲ್ಪ ಹಾಕಿದ್ರೆ ಸ್ವಲ್ಪ ಡ್ರೈ ಆಗೋದು ಲೇಟ್ ಆಗುತ್ತೆ ಅದು ಫೆವಿಕ್ರಿಲ್. ಯಾಕಂದರೆ ನಮ್ಗೆ ಅನುಭವ ಆಗಿರೋ ಪ್ರಕಾರ ಹೇಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಒಂದು ಸರಿ ಸ್ಟಿಕ್ ಮಾಡಿದ್ರೆ ಪಟ್ ಅಂತ ಕೂತ್ಕೊಳ್ಳಲ್ಲ, ಅದು ಡ್ರೈ ಆಗೋವರೆಗೂ ವೇಟ್ ಮಾಡಬೇಕು. ಇದು ಆ ಥರ ಅಲ್ಲ, ನಾವು ಗಮ್ ಹಾಕ್ತಾ ಇದ್ದಂಗೆ ಡ್ರೈ ಆಗಿಬಿಡುತ್ತೆ ಇಮಿಡಿಯೇಟಾಗಿ. ಮತ್ತು ಸ್ಟೋನ್ಸ್ ಕೂಡ ಡ್ರೈ ಆಗಿಬಿಡುತ್ತೆ, ಕಿತ್ಕೊಂಡು ಎಲ್ಲೂ ಬರಲ್ಲ. ಸ್ಟೋನ್ಸ್ ಅನ್ನೋದು ಕಿತ್ಕೊಂಡು ಎಲ್ಲೂ ಬರಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಅದು ತೋಳಿಗೆ ನಾನು ಅಲ್ಲೇನು ಬಾರ್ಡ್ರಲ್ಲಿ ಏನು ಕೊಡ್ತಾಯಿದ್ದೀನೋ ಅದನ್ನು ಕೊಡ್ತಾಯಿಲ್ಲ. ಯಾಕಂದರೆ ಕಸ್ಟಮರು ಏನು ತುಂಬ ಕಡಿಮೆ ಅಮೌಂಟಲ್ಲೇ ಮಾಡಿಕೊಡಿ ಎಂಬ್ರಾಯ್ಡ್ರಿನ, ಸ್ಯಾರಿಗೆ 7,000 ಕೊಟ್ಟಿದ್ದೀವಿ, ಬ್ಲೌಸ್ಗೂ 1,000 ರೂಪಾಯಿ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಅದಕ್ಕೇ ಸರಿ ಆಯಿತು, ಸಿಂಪಲಾಗಿ ಹಾಕೋಣ ಅಂದ್ಬಿಟ್ಟು ಬರೀ ಲೀಫ್ನೇ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ ನಾನು. ಯಾವುದೇ ಕಾರಣಕ್ಕೂ ನೀವು ಕಸ್ಟಮರ್ ಏನು ಹೇಳ್ತಾರೋ ಅದರ ಅವರೇಜಲ್ಲಿ ಮಾಡೋಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ಅವ್ರು ಎಷ್ಟೇ ನಾವು ಡೆಕೋರೇಟ್ ಮಾಡಿದ್ರು, ಎಷ್ಟೇ ನೀಟಾಗಿ ಮಾಡಿದ್ರು ಕೂಡ ಅವರು ಕೊಂಕು ಮಾತಿಂದ ನಾವು ಮಾಡಿರೋ ಕೆಲಸನೆಲ್ಲ ಏನಪ್ಪ ಒಂಥರ ನಿರಾಸೆ ಆಗಬೇಕು, ಆ ಥರ ಮಾಡ್ತಾರೆ ಅವರು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಕಸ್ಟಮರ್ ಮುಖ ನೋಡಿ ಡಿಸೈನ್ ಮಾಡೋ, ಅಂದರೆ ಕಸ್ಟಮರ್ನ ನೋಡಿ ಅವ್ರು ಯಾವ ಥರ ಇರ್ತಾರೋ ಅದನ್ನು ಮುಂದೆ ಇಟ್ಕೊಂಡು ಡಿಸೈನ್ಸ್ ಮಾಡೋದೇ ಆಗಿರ್ಬೋದು, ಆಮೇಲೆ ಡಿಸೈನ್ಸ್ನ ಇದು ಕ್ರಿಯೇಟಿವಿಟಿ ಮಾಡೋದೇ ಆಗಿರ್ಬೋದು, ಮತ್ತು ಅವ್ರಿಗೆ ಹಾಕ್ಕೊಡೋದೇ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕಸ್ಟಮರ್ನ ನೋಡಿ ಸ್ವಲ್ಪ ಅವರೇಜಲ್ಲಿ ಒಂದು 50% ಮಾಡಬೇಕಾಗುತ್ತೆ. ಯಾಕಂದರೆ ಗ್ರ್ಯಾಂಡಾಗಿ ಡಿಸೈನ್ಸ್ ಹಾಕ್ಸ್ಕೊಳ್ಳೋರು ಹಾಕ್ಸ್ಕೊಬಿಡ್ತಾರೆ, ಆಮೇಲೆ ಅಮೌಂಟ್ ಕೊಡೋಕ್ಕೆ ತುಂಬ ಜಗಳ ಆಡ್ತಾರೆ. ನೆಕ್ಸ್ಟು ನಾವು ಸಿಂಪಲಾಗಿ ಹಾಕಿ ಅಂತ ಹೇಳ್ತಾರೆ, ಆಮೇಲೆ ಬಂದು ಹೇಳ್ತಾರೆ ಇಷ್ಟೊಂದು ಸಿಂಪಲ್ ಆಗಿಬಿಡ್ತು ಡಿಸೈನು, ಇನ್ನೊಂದು ಸ್ವಲ್ಪ ಗ್ರ್ಯಾಂಡಾಗಿ ಹಾಕಬೇಕಾಗಿತ್ತು ಅಂತ ಹೇಳ್ತಾರೆ. ಪ್ರತಿಯೊಂದು ಕಸ್ಟಮರ್ಗೂ ಒಂದೊಂದು ಮನೋಭಾವನೆ ಇರುತ್ತೆ, ಪ್ರತಿಯೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾರೆ. ಆ ರೀತಿಯಾಗಿ ಹೇಳಿದಾಗ ನಮಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಅವ್ರು ಹೇಳಿರೋ ರೀತಿ ನಾವು ಮಾಡಿದರೂ ಕೂಡ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಆಗದೆ ನಮ್ಗೆ ಅಮೌಂಟ್ ಕೊಡಬೇಕಾಗುತ್ತಲ್ಲ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಆ ರೀತಿಯಾಗಿ ಮಾಡಿದಾಗ ನಮಗೆ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ತುಂಬ ಎಫರ್ಟ್ ಹಾಕಿ ನಾವು ಕೆಲಸಗಳನ್ನ ಮಾಡ್ತಾಯಿರ್ತೀವಿ. ಅವ್ರು ಯಾರಾದರೂ ಬಂದು ಬ್ಯಾಡ್ ಕಮೆಂಟ್ಸ್ ಹೇಳಿದ್ರು ಅಂತಂದರೆ ನಮಗೆ ಬೇಜಾರು. ಯಾಕಂದರೆ ಈ ರೀತಿಯಾಗಿ ಏನಪ್ಪ ಹೇಳ್ಬಿಟ್ರಲ್ಲ, ಇವ್ರು ಮಾಡೋದೇ ಒಂಥರ ಇರುತ್ತೆ, ನಾವು ಇಷ್ಟು ನೀಟಾಗಿ ಮಾಡಿದ್ರು ನಮ್ಗೆ ಈ ಥರ ಹೇಳ್ಬಿಟ್ರಲ್ಲ ಅನ್ನೋ ಒಂದು ಕೊರತೆ ಅನ್ನೋದು ಉಟ್ಕೊಳ್ಳುತ್ತೆ. ಬಟ್ ಇವಾಗ ನನಗೆ ಅದು ಸಹಜ ಅನ್ನೋ ಆಗ್ಬಿಟ್ಟಿದೆ. ಯಾಕಂದರೆ ಎಲ್ಲ ಕಸ್ಟಮರು ಏನಾದರೂ ಒಂದು ಹೇಳ್ತಾರೆ, ಬಟ್ ಕೆಲವೊಬ್ಬರು ಏನೂ ಹೇಳಲ್ಲ. ನಾವೇನು ಸ್ಟಿಚ್ ಮಾಡಿರ್ತೇವೆ ಅದನ್ನ ತೊಗೊಂಡೋಗ್ತಿರ್ತಾರೆ. ನೋಡಿ ಯಾವ ರೀತಿಯಾಗಿ ಬರ್ತಾಯಿದೆ ಡಿಸೈನು ಅಂತ, ಯಾವ ರೀತಿಯಾಗಿ ಬಂದಿದೆ ಡಿಸೈನ್ ಅಂತ, ಎಷ್ಟು ನೀಟಾಗಿ ಫಿನಿಶಿಂಗ್ ಇದೆ ಅಂತ. ಈ ರೀತಿಯಾಗಿ ನೀವು ಡಿಸೈನ್ ಕ್ರಿಯೇಟ್ ಮಾಡಬೇಕು ಅಂದರೆ SLVM tailoring ಕ್ಲಾಸ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಫ್ರೀಯಾಗಿ ಎಂಬ್ರಾಯ್ಡ್ರಿ ಕ್ಲಾಸ್ನ ಕಲಿಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. Thank you so much all of you. Bye bye. Thank you.